ಈ KIADBನಲ್ಲಿ ಅಮ್ಯುನಿಟೀಸ್ ಅಂತ ಹೇಳ್ಬಿಟ್ಟು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಅಮ್ಯುನಿಟೀಸ್ ಸ್ಪೇಸ್ಗಳಂತ ಜಾಗ ಇರುತ್ತೆ. ಏನು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಆ ಅಮ್ಯುನಿಟಿ ಸ್ಪೇಸ್ಗಳು ಇವತ್ತು ಹರಾಜು ಕೂಗಬೇಕಾಗಿತ್ತು. ಭಾಳ ವ್ಯಾಲ್ಯಬಲ್, CA ಸೈಟ್ಗಿಂತ ವ್ಯಾಲ್ಯಬಲ್ ಜಾಗಗಳವು ಹರಾಜು ಕೂಗಬೇಕಾಗಿತ್ತು. ಅದನ್ನು ಹಂಚಿಕೆ ಮಾಡಿದ್ದಾರೆ. ಇಲ್ಲಿ ಒಂದು 150 ವೇಟಿಂಗ್ ಲೀಸ್ಟಲ್ಲಿದ್ದಾವೆ. ಅವ್ರನ್ನೆಲ್ಲ ಬಿಟ್ಟು ಒಂದು ತಿಂಗಳು ಅವರು ಯಾರೇ ಆಗಲಿ ಅಪ್ಲೈ ಮಾಡೋಕ್ಕೆ ಒಂದು ತಿಂಗಳು ಕಾಲಾವಕಾಶ ಕೊಡಬೇಕಾಗುತ್ತೆ. ಕೇವಲ 15 ದಿನ ಕಾಲಾವಕಾಶ ಕೊಟ್ಟಿದ್ದಾರೆ. ಅದನ್ನು ಹಂಚಿಕೆ ಮಾಡಿದ್ದಾರೆ. ಹಂಚಿಕೆ ಮಾಡಿಬಿಟ್ಟು ಅದು ಆಫ್ಲೈನ್ ಕರೆದಿದ್ದಾರೆ. ಈಗ ನಾನು ನಾಳೆ ಡಾಕ್ಯುಮೆಂಟ್ಸ್ಗಳು ಏನೇನು ಕೇಳಿದರೆ ಎಲ್ಲ ಕೊಟ್ಟಿರ್ತೀನಿ. ಆ ಡಾಕ್ಯುಮೆಂಟ್ಸ್ಗಳು ಕಿತ್ತುಬಿಟ್ಟು ನಿಮ್ದು ಸಂಪೂರ್ಣ ಡಾಕ್ಯುಮೆಂಟ್ಸ್ ಇಲ್ಲ ಅಂತ ಹೇಳ್ಬಿಟ್ಟು ರಿಜೆಕ್ಟು ಮಾಡ್ಬೋದು ಆಫ್ಲೈನು. ಸೊ ಹರಾಜು ಮಾಡಬೇಕಾಗಿದ್ದನ್ನು ಹಂಚಿಕೆ ಮಾಡಿ ಇಲ್ಲಿ ಬೇಕಾದವರಿಗೆ ಅಲ್ಲಿ 10 ಕೋಟಿ ರೂಪಾಯಿ ವ್ಯಾಲ್ಯೂಯೇಷನ್ ಜಾಗಗಳನ್ನು ಕೇವಲ 2.5 ಕೋಟಿ ರೂಪಾಯಿ, 3 ಕೋಟಿ ರೂಪಾಯಿಗೆ 1 ಎಕರ್ ಕೊಡ್ತಾ ಇದ್ದಾರೆ. ಇದು ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಉಂಟು ಮಾಡ್ತಾ ಇದ್ದಾರೆ. ಈ KIADB ಅಧಿಕಾರಿಗಳು ಕಾನೂನನ್ನು ಉಲ್ಲಂಘನೆ ಮಾಡಿದ್ದಾರೆ. ರೂಲ್ಸ್ ರೆಗ್ಯುಲೇಷನ್ 7 ಟೋಟಲಿ ವೈಲೇಟ್ ಮಾಡಿದ್ದಾರೆ. ಸೊ ಇದು ಸರ್ಕಾರಕ್ಕೆ ತುಂಬ ದೊಡ್ಡ ನಷ್ಟ ಇದು. ಇದನ್ನು ಸರ್ಕಾರದವರು ಆ್ಯಕ್ಚುಲಿ ಹೋದ ತಿಂಗಳು 5ನೇ ತಾರೀಕು, ಫೆಬ್ರವರಿ 5ನೇ ತಾರೀಕು ಕರೆದು ಫೆಬ್ರವರಿ 23ನೇ ತಾರೀಕು ಕ್ಲೋಸ್ ಮಾಡಿದ್ದಾರೆ. ಅದನ್ನು ಪರಿಕ್ರಿಯೆನೂ ಮಾಡಿದ್ದೀವಿ ಅಂತ ಹೇಳ್ತಾರೆ. ಅದು ಸುಳ್ಳದು. ಅದನ್ನು ರೀ ಕಾಲ್ ಮಾಡಬೇಕು. ನಾಡಿನ ಜನತೆಗೆ ನ್ಯಾಯ ಕೊಡಬೇಕು, ಸರ್ಕಾರಕ್ಕೂ ನ್ಯಾಯ ಕೊಡಬೇಕು ಅಂತ ನನ್ನ ಮನವಿ. ಸರ್ಕಾರಕ್ಕೆ ಹೇಳಿದೆ ನೋಡಿ, ರೂಲ್ಸ್ ಪ್ರಕಾರ ಒಂದು ತಿಂಗಳು ಕಾಲಾವಕಾಶ ಕೊಡಬೇಕಾಗಿತ್ತು. ಆದರೆ 15 ದಿನನೇ ಕೊಟ್ಟಿದ್ದಾರೆ. ಇನ್ನೂ ಎಕ್ಸ್ಟೆನ್ಷನ್ ಕೊಡಿ. ಭಾಳಷ್ಟು ಜನಗಳಿಗೆ ಆ ಕೇಳಿರೋ ಅಂಥ ದಾಖಲಾತಿಗಳನ್ನು ರೆಡಿ ಮಾಡ್ಕೊಳ್ಳೋಕ್ಕೆ 1-1.5 ತಿಂಗಳು ಟೈಮ್ ಆಗುತ್ತೆ. ಆ ದಾಖಲಾತಿಗಳನ್ನು ರೆಡಿ ಮಾಡ್ಕೊಳ್ಳೋಕ್ಕಾಗಿಲ್ಲ, ಕಾಲಾವಕಾಶ ಕೊಡಿ ಅಂತ ನಾನು ಒಂದು 3 ಡೇಸ್ ಬಿಫೋರೇ ಕೊಟ್ಟಿದ್ದೆ, ಲಾಸ್ಟ್ ಡೇಟ್ ದಿನ ಬಿಫೋರ್. ಆದರೆ ಸರ್ಕಾರ C&I principal secretary Selvakumar ಅವರಿಗೆ ಕೊಟ್ಟಿದೆ. ಆದರೆ ಅದನ್ನು ಆಯಿತು ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅದನ್ನು ಮಾಡಲೇ ಇಲ್ಲ ಅದು. ಸೊ ಈ ಥರ ಜನಗಳಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ನೋಡಿ, ಅಲ್ಲಿ ಒಂದು ಹೌಸಿಂಗ್ಗೋಸ್ಕರ ಒಂದು ಇಷ್ಟು KIADBನಲ್ಲಿ ಇಟ್ಟಿದ್ದಾರೆ. ಅವು ಹಂಚಿಕೆ ಮಾಡಬೇಕು, ಅವು ಹರಾಜು ಮಾಡಿದ್ದಾರೆ. ಹರಾಜು ಮಾಡಬೇಕಾದದ್ದನ್ನು ಹಂಚಿಕೆ ಮಾಡಿದ್ದಾರೆ, ಹಂಚಿಕೆ ಮಾಡಬೇಕಾಗಿದ್ದನ್ನು ಹರಾಜು ಮಾಡಿದ್ದಾರೆ. ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ ಸರ್ಕಾರದಲ್ಲಿ? ಬೆಲೆ ಬಾಳುವಂಥ ಜಾಗಗಳು ನಾಲ್ಕು ಜನಕ್ಕೆ ಯೂಸ್ ಆಗಲಿ.